ಶಿವಮೊಗ್ಗದಲ್ಲಿ ಸಂಸದರಾದ BY Raghavendra ಅವರು ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿ, ಮುಖ್ಯಮಂತ್ರಿ ವಿರುದ್ಧ ಅಬ್ರಹಾಂ ಸ್ನೇಹಮಯಿ ಕೃಷ್ಣ ಖಾಸಗಿ ದೂರು ಸಲ್ಲಿಸಿದ್ದಾರೆ. ಸಿದ್ದರಾಮಯ್ಯ ಅವರು ಬೀದಿಯಲ್ಲಿ ಹೋಗುವವರು ದೂರು ಕೊಟ್ಟಿದ್ದಾರೆ ಎಂದಿದ್ದಾರೆ. ಬೀದಿಯಲ್ಲಿ ಹೋಗುವವರೇ ಓಟು ಹಾಕಿ ನಿಮಗೆ ಅಧಿಕಾರಕ್ಕೆ ತಂದಿರೋದು, ನಾಳೆ ಇನ್ನೊಬ್ಬರು ಮುಖ್ಯಮಂತ್ರಿ ಆಗಬಹುದು, ಗೌರವಪೂರ್ವಕವಾಗಿ ತನಿಖೆಯನ್ನ ಎದುರಿಸಿ ಎಂದು ಹೇಳಿದ್ದಾರೆ.
ಮೈಸೂರಿನ ಇನ್ನೊಂದಿಬ್ರು ಮೂರು ಜನ ವ್ಯಕ್ತಿಗಳೇನು ಕೊಟ್ಟಿದ್ದಾರೆ, ಯಾರೋ ಬೀದಿಲಿ ಹೋಗಿದ್ದಾರೆ ಕೊಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ಹಗುರ ಮಾತಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಇದೇ ಬೀದಿಲಿ ಹೋಗುವಂಥ ಜನರ ಒಂದು ಆಶೀರ್ವಾದದಿಂದ ಇವತ್ತು 136 ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಇವತ್ತು ಗೆದ್ದಿರೋದು. ಹಾಗಾಗಿ ಇವತ್ತು ಯಾವುದೋ BJP ಕಾರ್ಯಕರ್ತರಾಗಲಿ ಯಾವುದೋ ಒಂದು ಪಕ್ಷದ ಕಾರ್ಯಕರ್ತರು ಇವತ್ತು ಅವ್ರ ವಿರುದ್ಧ ಕೊಟ್ಟಿಲ್ಲ. ಮತ್ತು ಇವತ್ತು ಗೌರವಾನ್ವಿತ ಅವರ ಶಾಸಕರನ್ನು ಕರ್ಕೊಂಡು ನಾನು ರಾಜಭವನಕ್ಕೆ ಹೋಗ್ತೀನಿ, ರಾಷ್ಟ್ರಪತಿಗಳ ಹತ್ರ ಏನು ಹೋಗ್ತೀನಿ ಅಂತ ಹೇಳ್ತಾ ಇದ್ದರೆ ನಿಮ್ಮ ಸರ್ಕಾರಕ್ಕೆ ಬೆಂಬಲ ಇಲ್ಲ, ಬೆಂಬಲದ ಕೊರತೆ ಇದೆ ಅಂತ ನಾವು ಯಾರೂ ಕೂಡ ಹೇಳ್ತಾ ಇಲ್ಲ. ಈಗ ವಿಚಾರ ಬಂದಿರೋದು ತಮ್ಮ ವೈಯಕ್ತಿಕವಾಗಿ ತಮ್ಮ ಮೇಲೆ ಬಂದಂಥ ಆರೋಪ, ನಿಮ್ಮ ವೈಯಕ್ತಿಕ ಒಂದು ಕುಟುಂಬದ ಒಂದು ಉಪಯೋಗಕ್ಕೋಸ್ಕರ ತಾವೇನು ನಿವೇಶನವನ್ನು ಹಂಚಿಕೆಯಲ್ಲಿ ದುರುದ್ದೇಶವನ್ನು ಮಾಡ್ಕೊಂಡಿದ್ದೀರಿ, ನೋಟಿಫಿಕೇಶನ್ ಆದಂಥ ಜಾಗವನ್ನು ಮತ್ತೇನು ಡಿನೋಟಿಫಿಕೇಶನ್ ಮಾಡ್ಕೊಂಡು ನೀವು ತೊಗೊಂಡಿದ್ದೀರಿ, ಇದ್ರ ಬಗ್ಗೆ ತನಿಖೆ ನಡೀತಾ ಇರೋದು. ಹಾಗಾಗಿ ಇವತ್ತು ನಾಳೆ ಇನ್ನೊಬ್ಬರನ್ನ ಯಾರಾದರೂ ಬೇಕಾದರೂ ಮುಖ್ಯಮಂತ್ರಿಗಳನ್ನು ಮಾಡ್ಕೊಬೋದು ತಾವು. ಇವತ್ತು ವಿಚಾರ ಇರೋದೇನು, ತಮ್ಮ ಸ್ಥಾನಕ್ಕೆ ಇವತ್ತು ನೈತಿಕತೆ ವಿಚಾರ, ಮಾರಲ್ ಎಥಿಕ್ಸ್ ಇದು ಬಂದಿರೋದು. ಹಾಗಾಗಿ ಈಗೂ ಕೂಡ ನಾವೆಲ್ಲರೂ ಕೂಡ ಒತ್ತಾಯ ಮಾಡ್ತೀವಿ. ನಮ್ಮ ಗೌರವಾನ್ವಿತ ರಾಜ್ಯ ಪಕ್ಷದ ನಮ್ಮ ಉಪಾಧ್ಯಕ್ಷರಂತ ಹಾಲಪ್ಪನವರು ಇದ್ದಾರೆ, ನಮ್ಮ ಜಿಲ್ಲಾಧ್ಯಕ್ಷ ಇದ್ದಾರೆ, ಪಕ್ಷ ಪರವಾಗಿ ಈಗೂ ಕೂಡ ಒತ್ತಾಯ ಮಾಡ್ತೀವಿ. ಗೌರವಪೂರ್ವಕವಾಗಿ ಬಂದಂಥ ತನಿಖೆಯನ್ನು ಎದುರಿಸಿ ಅಲ್ಲಿ ನೀವು ನಿರಪರಾಧಿ ಅಂತ ಆದರೆ ಮತ್ತೆ ವಾಪಸ್ ಬಂದು ತಮ್ಮ ಸ್ಥಾನದಲ್ಲಿ ತಾವು ಕೂರಬೇಕು. ಅದು ಬಿಟ್ಟು ಈ ರೀತಿ ಅಂತ ಹಗುರವಾಗಿ ದೇಶದ್ರೋಹಿಗಳು ಅಂತೇಳಿ ನಿನ್ನೆ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆ ಅನಾವರಣ ಸಂದರ್ಭದಲ್ಲಿ ಹಗುರ ಮಾತಾಡುವಂಥ ಪ್ರಯತ್ನ ನಮ್ಮ ಕಾರ್ಯಕರ್ತರ ಬಗ್ಗೆ. ಇವತ್ತು ದೇಶದ್ರೋಹಿಗಳು ಯಾರು, ದೇಶದ ಪರವಾಗಿ ಯಾರು ಅಂತೇಳಿ ಈಗಾಗಲೇ ದೇಶದ ಜನ ಈಗಾಗಲೇ ನಿರ್ಣಯ ಮಾಡಾಗಿದೆ. ಅದ್ರ ಪ್ರತಿಫಲನೇ ಇವತ್ತು ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗಿ.